ಹಾಲಕ್ಕಿ ನುಡಿತೈತೆ, ಹಾಲಕ್ಕಿ ನುಡಿತೈತೆ, ಈ ಊರಿಗೊಂದು ಆಪತ್ತು ಕಾದೈತೆ. ಹಾ, ಹಾಲಕ್ಕಿ ನುಡಿತೈತೆ, ಹಾಲಕ್ಕಿ ನುಡಿತೈತೆ, ಈ ಊರಿಗೊಂದು ಆಪತ್ತು ಕಾದೈತೆ. ಊರಿಗೂರೇ ನಾಶ ಆಗ್ತೈತೆ, ಊರಿಗೆ ನೀರು ಹೊಕ್ಕಿ ಪ್ರಾಣಿ ಪಕ್ಷಿಗಳು ಪ್ರಾಣ ಬಿಡುತ್ತೆ. ಹಾಲಕ್ಕಿ ನುಡಿತೈತೆ, ಹಾಲಕ್ಕಿ ನುಡಿತೈತೆ, ಊರಿಗೂರೇ ಗುಳೆ ಹೋಗ್ತೈತೆ. ಹಾಲಕ್ಕಿ ನುಡಿತೈತೆ, ಹಾಲಕ್ಕಿ ನುಡಿತೈತೆ. ಆ ಅವಲಕ್ಕಿ ರೀ? ಯಾರ್ರೀ ಸ್ವಾಮಿಗಳ ತಾವು? ಏನ ಅವಲಕ್ಕಿ ಅವಲಕ್ಕಿ ಹೆಂಗ್ ನುಡಿತೈತ್ರಿ? ಯಾರಪ್ಪ ತಮ್ಮ ನೀನು? ಹಾ, ಬೆಳಗ್ಗೆನೆ ಕುಡ್ದು ತೂರಾಡ್ಕೊಂಡಿದ್ಯಾ ಊರಲ್ಲಿ? ಹಾ, ನನ್ನ ಹೆಸರ ಸಿದ್ದಣ್ಣ ಅಂತ್ರಿ. ಊರಾಗೆಲ್ಲರೂ ಕುಡಕ್ ಸಿದ್ದ ಕುಡಕ್ ಸಿದ್ದ ಅಂತ ಕರೀತಾರ್ರಿ. ತಾವು ಯಾರಂತ ಗೊತ್ತಾಗ್ಲಿಲ್ರಿ. ಓಹೋ, ನಾನು ಯಾರೆಂದು ಗೊತ್ತಾಗಬೇಕೆ ನಿನಗೆ? ಕೈಯಲ್ಲಿ ಬುಡುಬುಡಿಕೆ ನೋಡಿ ನಿನಗೆ ತಿಳಿಲಿಲ್ಲವೇ ಮಂಕುತಿಮ್ಮ? ಅಂತ ಓ ಬುಡ್ಬುಡಿಕೆ ಅಂದ್ರೆ ಗೊತ್ತಾಗಲಿಲ್ರಿ ಸ್ವಾಮಿಗಳು. ನನ್ನ ಹೆಸರು ಭದ್ರಪ್ಪ ಅಂತ. ನಮ್ಮ ಊರಿನ ಜನರು ಬುಡುಬುಡಿಕೆ ಭದ್ರಪ್ಪ ಅಂತ ಕರೀತಾರೆ. ನನ್ನ ಕೆಲಸ ಬಂದು ಊರೂರಿಗೆ ಹಳ್ಳಹಳ್ಳಿಗೆ ಹೋಗಿ ಅವರ ಊರಲ್ಲಿ ಏನಾದರೂ ಸಮಸ್ಯೆ ಆಗ್ತಿದ್ರೆ ಭವಿಷ್ಯ ನುಡಿದು ಬರ್ತೀನಿ, ಅಷ್ಟೇ ನನ್ನ ಕೆಲಸ. ಓಹೋ, ಭವಿಷ್ಯ ಹೇಳಾರನ್ರಿ ಆ ಸ್ವಾಮಿಗಳ? ಮತ್ತು ನನ್ನ ಕೈ ನೋಡಿ ಹೇಳ್ರಿ ಭವಿಷ್ಯ. ನಂದು ಒಟ್ಟ ಏನೋ ಎಳಗಡೆ ಆವಲ್ತಂತಂದ ನನ್ನ ಊರಾಗ ಎಲ್ಲರೂ ಮಾತಾಡಕತ್ತಾರ, ಸ್ವಲ್ಪ ನನ್ನ ಕೈ ನೋಡಿ ಭವಿಷ್ಯ ಹೇಳ್ರಲ್ಲ. ಎಲ್ಲವೋ ಮೂರ್ಖ, ನಾನು ಹೇಳೋದು ಊರಿನ ಭವಿಷ್ಯ, ಮನುಷ್ಯರ ಭವಿಷ್ಯ ನಾನು ಹೇಳೋದಿಲ್ಲಪ್ಪ. ಹಾ, ಹಾಲಕ್ಕಿ ನುಡಿತೈತೆ ಹಾಲಕ್ಕಿ ನುಡಿತೈತೆ ಅಂತ ಅವಾಗಿಂದ ಬಡ್ಕೊಂತಿದ್ದೀನಿ. ಏನಾಗುತ್ತೆ ನಮ್ಮ ಊರಿಗೆ ಅಂತ ಒಂದ್ಸಲನೂ ಕೇಳಿಲ್ಲಲ್ವೋ? ಹೌದ್ರಿ, ಕೇಳ್ದ ಬರ್ದ ಬರೀ ನನ್ನ ಭವಿಷ್ಯ ಕೇಳಕತ್ತಿದೆ. ಇಲ್ರಿ, ಹೇಳ್ರಿ ಸ್ವಾಮಿಗಳ, ಏನೈತ್ರಿ ನಮ್ಮ ಏನಾಗತ್ರಿ? ಬರಗಾಲ ಬರುತ್ತಲ್ರಿ? ಹಾಂ, ಬುಡ್ಬುಡಿಕೆ ಭದ್ರಪ್ಪ ಅವರು. ಹಾಂ, ನಮಸ್ಕಾರ ರೀ, ನಮಸ್ಕಾರ ರೀ. ಹಾಂ, ನಮಸ್ಕಾರ ನಮಸ್ಕಾರ. ಗೌಡ್ರ ಬಗ್ಗೆ ಇವ್ರಿಗೆ ಗೊತ್ತಲ್ರಿ? ಏ ಸಿದ್ದಪ್ಪ, ಏನು ಹುಚ್ಚಿದ್ದಂಗದ್ಯೋ? ನಮ್ಮ ಊರಿಗೆ ವರ್ಷ ಇವ್ರು ಅನಾದಿ ಕಾಲದಿಂದ ಬಂದು ನಮ್ಮ ಊರಿನ ಭವಿಷ್ಯ ಹೇಳ್ತಾರೆ ಇವ್ರು. ಮೊದಲ ಇವ್ರ ಅಪ್ಪಾರ ಬರ್ತಿದ್ರು, ಇವ್ರ ಅಪ್ಪಾರ ನಮಗೆ ಭಾಳ ಪರಿಚಯ. ಈಗ ಇವ್ರು ಬರ್ತಾರ. ಊರಿಗೆ ಏನಾರ ಕೆಡಕಾಗೋದಿದ್ರ ಮೊದಲು ಬಂದು ಎಚ್ಚರಿಕೆ ಕೊಟ್ಟು ಹೋಗ್ತಾರೆ ಇವ್ರು. ಭಾಳ ಸಿದ್ಧಿ ಹೊಂದಿದ ಮನೆತನ ಇವ್ರದ್ದು. ಅಯ್ಯೋ, ಹಂಗನ್ರಿ ಗೌಡ್ರ, ಹಂಗಾರೆ ಈ ಕಡೆ ಬರ್ರಿ, ನಾ ಆ ಕಡೆ ಹೋಗಿ ನಿಂದಿರ್ತೀನಿ. ಸುಮ್ಮನೆ ನಾ ಏನೇನ ಮಾತಾಡಕತ್ತಿದ್ದೆ. ಏನು ಹುಚ್ಚದೀಯೋ ಬಾಯಿ ಕಡೆ. ಹಾಂ, ಹೇಳ್ರಿ ಭದ್ರಪ್ಪ ಅವ್ರ, ಏನು ವಿಷಯ ಬಂದಿದ್ದ ಈ ಒಮ್ಮದೊಮ್ಮಗಲಿ ಕಾಣಿಸ್ಕೊಂಡ್ಬಿಟ್ರಿ? ಗೌಡ್ರೆ, ಹಾಲಕ್ಕಿ ನುಡಿದೈತೆ, ನನಗೊಂದು ಸುದ್ದಿ ಮುಟ್ಟೈತೆ, ಹಿಂಗಾಗಿ ನಿಮ್ಮ ಊರಿಗೆ ಬಂದ ನಿಮಗೆ ಭವಿಷ್ಯ ಹೇಳಲೇಬೇಕಂತಂದ ಬಂದೆ.
ಹೌದ್ರಾ? ಅಂಥದ್ದೇನ್ರಿ ಅದು? ನೋಡ್ರಿ ಗೌಡ್ರ, ಈ ಊರಿಗೆ ಆಪತ್ತು ಕಾದೈತೆ, ಆಪತ್ತು ಕಾದೈತೆ. ನೀರು ಹೊಕ್ಕಿ ಪ್ರಾಣಿ ಪಕ್ಷಿಗಳು ಅತಿವೃಷ್ಟಿಯಿಂದ ಸಾಯುತ್ತೆ, ಮನುಷ್ಯರೆಲ್ಲ ಗುಳೆ ಹೋಗ್ಬಿಡ್ತಾರೆ. ಅಯ್ಯೋ ಸ್ವಾಮಿಗಳು, ಏನ್ರಿ ಹಿಂಗೆ ಹೇಳಕತ್ತೀರಿ? ಇದು ನಾನು ಹೇಳಕತ್ತಿದ್ದಲ್ಲ ಗೌಡ್ರೆ, ಅಕ್ಕಿ ಲಕ್ಕವ್ವ ಬಂದು ನಮ್ಮ ಕಿವಿಯಲ್ಲಿ ಹೇಳಿದಾಳೆ, ಅದಕ್ಕೆ ನಾವು ಬಂದು ಹಾಲಕ್ಕಿ ನುಡಿಸ್ತಿದ್ದೇವೆ ಗೌಡ್ರೆ. ಅಯ್ಯೋ, ಮತ್ತು ಸ್ವಾಮಿ ಅದಕ್ಕೆ ಏನು ಪರಿಹಾರ? ಮತ್ತು ಅದು ಏನಾರ ಪರಿಹಾರ ಇರಬೇಕಲ್ರಿ ಸಮಸ್ಯೆ ಅಂದ್ಮ್ಯಾಗ. ಹಾಲಕ್ಕಿ ನುಡಿತೈತೆ, ಹಾಲಕ್ಕಿ ನುಡಿತೈತೆ, ಎಲ್ಲರಿಗೂ ಸಮಸ್ಯೆ ಬಂದೇ ಬರುತ್ತೆ. ಆ ದೇವರು ಆ ಸಮಸ್ಯೆ ಹಿಂದೆ ಒಂದು ಪರಿಹಾರನೂ ಇಟ್ಟೇ ಇಟ್ಟಿರ್ತಾನೆ. ಹಾಲಕ್ಕಿ ನುಡಿತೈತೆ, ಹಾಲಕ್ಕಿ ನುಡಿತೈತೆ. ಹಂಗಾರ ದಯಮಾಡಿ ಅದು ಪರಿಹಾರ ಏನಂತಂದು ಹೇಳ್ಬಿಟ್ರಲ್ಲ, ಅದನ್ನ ಏನಾರ ಮಾಡುನು. <laughs> ನೋಡಿ ಗೌಡ್ರೆ, ನಾನಂತರೂ ಪರಿಹಾರ ಹೇಳ್ತೀನಿ. ಇದನ್ನು ಆಚರಿಸೋದು ಬಿಡೋದು ನಿಮ್ಮ ನಿಮ್ಮ ನಂಬಿಕೆಗೆ ಬಿಟ್ಟಿದ್ದು. ಆಮೇಲೆ ಏನಾದರೂ ಆದರೆ, ಹೆಚ್ಚು ಕಮ್ಮಿ ಆದರೆ ನಮ್ಮನ್ನು ದೂಷಿಸಬಾರ್ದು. ಸ್ವಾಮಿಗಳು, ನಾವು ಯಾವಾಗಿದ್ರು ನಿಮ್ಮ ಮಾತು ಕೇಳ್ಕೊತಾ ಬಂದೇವು. ನಿಮ್ಮ ಭವಿಷ್ಯವಾಣಿ ಯಾವತ್ತೂ ಸುಳ್ಳಾಗಿಲ್ಲ. ನಿಮ್ಮ ಪರಿಹಾರ ಮಾಡಿದ ನಮಗೆಲ್ಲ ದೋಷ ಪರಿಹಾರ ಆಗೈತಿ ಊರಿಗೆ. ಆಮೇಲೆ ಈ ಗ್ರಾಮ ದೇವತೆ ಮೂರ್ತಿನ ನಿಮ್ಮ ಅಪ್ಪಾರ ತಮ್ಮ ನಮ್ಗೆ ಒಪ್ಸಿದ್ರು. ನಿಮ್ದೆಲ್ಲ ಭಾಳ ನಡೀತೈತಿ ಇಲ್ಲೇ, ನೀವು ಹೆಂಗಂತೀರ ಹಂಗ್ರಿ. ಹಾಂ ನೋಡ್ರಿ ಗೌಡ್ರ, ವಿಧಿ ಹೆಂಗೈತಿ, ದೇವ್ರು ಹೆಂಗೆ ಆಟ ಆಡಿಸ್ತಾನ ನೋಡ್ರಿ. ಗ್ರಾಮ ದೇವತೆ ಜಾತ್ರೆ ಮಾಡಿಲ್ಲ ಅಂತ ಗ್ರಾಮ ದೇವತೆ ಮುನಿಸ್ಕೊಂಡಾಳ. ಹಿಂಗಾಗಿ ನಿಮಗ ಆಪತ್ತು ಕಾದೈತೆ, ಹಾಲಕ್ಕಿ ನುಡಿತೈತೆ, ಹಾಲಕ್ಕಿ ನುಡಿತೈತೆ. ಹಂಗೇನಿಲ್ರಿ ಸ್ವಾಮಿ, ನಾವು ಮಾಡಾಕತ್ತೀವ್ರಿ, ಜಾತ್ರೆ ಮಾಡ್ತೀವಲ್ರಿ. ಮಾಡ್ತೀರಾ? ಎಷ್ಟು ವರ್ಷಕ್ಕೊಮ್ಮೆ ಮಾಡ್ತೀರಪ್ಪ? ಅದು ಸ್ವಾಮಿಗಳು ಅದು 5 ವರ್ಷಕ್ಕೊಮ್ಮೆ ಮಾಡ್ತೀವ್ರಿ. 5 ವರ್ಷಕ್ಕೊಮ್ಮೆ. ನಿಮಗೆಲ್ಲ ಆಷಾಢ ಯುಗಾದಿ ಎಲ್ಲ 5 ವರ್ಷಕ್ಕೊಮ್ಮೆ ಬರುತ್ತೆ, ವರ್ಷಕ್ಕೊಮ್ಮೆ ಬರುವುದಿಲ್ಲವೇ? ವರ್ಷಕ್ಕೊಮ್ಮೆ ಬರುತ್ತೆ ರೀ. ಅಂದ್ರೆ ಈ ಎಲ್ಲ ಮತ್ತು ಪಟ್ಟಿ ಗಿಟ್ಟಿ ಎತ್ತಾಕ ರೊಕ್ಕ ಕೊಡುದಿಲ್ಲ ಅಂತಂದ್ರೆ ನಾವು 5 ವರ್ಷಕ್ಕೊಮ್ಮೆ ಮಾಡೀವ್ರಿ. ನೋಡ್ರಿ ಗೌಡ್ರ, ಗ್ರಾಮ ದೇವತೆ ನಿಮ್ಮಿಂದ ಏನು ಹೆಚ್ಚು ಕೇಳೋದಿಲ್ಲ ಗೌಡ್ರೆ. ಎಲ್ಲರೂ ಸೇರಿ ಒಂದು ತೇರು ಎಳಿಬೇಕು, ಚೆನ್ನಾಗಿ ಪೂಜೆ ಮಾಡಬೇಕು, ವರ್ಷಕ್ಕೊಂದಿನ ಆಚರಣೆ ಮಾಡ್ಬೇಕಂತ ಅಷ್ಟ ಕೇಳ್ತಾಳ ಆ ತಾಯಿ. ಆ ಹಬ್ಬನೂ ನೀವು 5 ವರ್ಷಕ್ಕೊಮ್ಮೆ ಮಾಡಿದ್ರ ಗ್ರಾಮ ದೇವತೆ ಮುನಿಸ್ಕೊಳಲ್ವಾ ಗೌಡ್ರೆ? ನೀವೇ ಯೋಚನೆ ಮಾಡಿ ಹೇಳಿ. ಅಯ್ಯೋ ಹೌದಲ್ರಿ ಸ್ವಾಮಿಗಳು, ನಾವು ಇದನ್ನು ವಿಚಾರ ಮಾಡಿಲ್ಲ. ಅಲ್ಲ ಗೌಡ್ರೆ, ಗ್ರಾಮ ದೇವತೆನೇ ಮುನಿಸ್ಕೊಂಡ್ರಿ, ಗ್ರಾಮ ಇರುತ್ತಂತ ಮಾಡಿದ್ರ ಗೌಡ್ರೆ. ಈಗ ಗ್ರಾಮ ದೇವತೆ ಮುನಿಸ್ಕೊಂಡಾಳಂತೀರನ್ರಿ? <laughs> ಹೌದು ಗೌಡ್ರೆ, ಗ್ರಾಮ ದೇವತೆ ಮುನಿಸ್ಕೊಂಡಿದ್ದಾಳೆ ಊರಿನ ಮೇಲೆ, ನಿಮ್ಮ ಮೇಲೆ. ಅಯ್ಯೋ, ಹಂಗಂದ್ರೆ ಈಗ ಏನು ಮಾಡ್ಬೇಕು ಅದನ್ನ ಪರಿಹಾರ ಹೇಳ್ಬಿಟ್ರಲ್ಲ.
ಪರಿಹಾರ ನಾನು ಹೇಳಿದ್ನಲ್ಲ ಗೌಡ್ರೆ, ಬರೋ ತಿಂಗಳಲ್ಲಿ ಒಂದು ಒಳ್ಳೆ ದಿನ ನೋಡಿ ಹಬ್ಬನ ವಿಜೃಂಭಣೆಯಿಂದ ಆಚರಿಸಿ ಅಮ್ಮನವ್ರಿಗೆ ಜಾತ್ರೆ ಮಾಡಿ. ಯಾಕೆ ಗೌಡ್ರೆ, ಪರಿಹಾರ ಹೇಳಿದ ತಕ್ಷಣ ನೆಲ ನೋಡಾಕತ್ರಿ? ಅಂದ್ರೆ ಸ್ವಾಮಿಗಳು, ಅದು ನಾ ಒಬ್ಬನ ಇದನ್ನ ಮಾಡಕ್ಕೆ ತೀರ್ಮಾನ ತಗೊಳಕ್ ಬರಂಗಿಲ್ರಿ. ಅದು ಊರಿನ ಮಂದಿಗೆಲ್ಲ ಕೇಳ್ಬೇಕ್ರಿ. ಹಿಂಗಾಗಿ ನಾನಂತರೂ ಪರಿಹಾರ ನಿಮ್ಗೆ ಹೇಳಿದ್ದೀನಿ ಗೌಡ್ರೆ, ನನ್ನ ಕರ್ತವ್ಯ ಮುಗೀತು, ನಾನು ಇಲ್ಲಿಂದ ಹೊರಡುತ್ತೇನೆ. ಮಿಕ್ಕಿದ್ದು ನಿಮ್ಮ ಒಂದು ತೀರ್ಮಾನ, ನಿಮ್ಮ ಇಷ್ಟ. ಹಾಲಕ್ಕಿ ನುಡಿತೈತೆ, ಹಾಲಕ್ಕಿ ನುಡಿತೈತೆ, ನಾನಿನ್ನು ಬರುತ್ತೇನೆ ಗೌಡ್ರೆ. ಆಯ್ತಾಳ್ರಿ ಸ್ವಾಮಿಗಳು. ಗೌಡ್ರ, ಇವೇನ್ರಿ ಇದು ಹಿಂಗೆ ಹೇಳಕ್ಕೆ? 5 ವರ್ಷಕ್ಕೊಮ್ಮೆ ಮಾಡೋದಕ್ಕೆ ಎಲ್ಲರೂ ಪಟ್ಟೆ ಹಾಕಕ್ಕೆ ಕೈ ಕೈ ಅಂತಾರ್ರಿ, ಇವರು ವರ್ಷಕ್ಕೊಮ್ಮೆ ಮಾಡನ್ನಕತ್ತಾರಲ್ರಿ, ಏನು ಮಾಡೋದ್ರಿ ಗೌಡ್ರ? ಹ್ಞೂ ಸಿದ್ದಪ್ಪ, ಏನು ಮಾಡೋದು ಅದ ತಿಳ್ವಲ್ತಲ್ಲ. ಮೊದ್ಲ ಮಳೆ ಬೆಳೆ ಇಲ್ಲ ಅಂತದ್ರಾಗ ಮಂದಿ ಕಡೆ ರೊಕ್ಕ ಇಲ್ಲ. ಈಗ ಬರೋ ತಿಂಗಳದಾಗ ಜಾತ್ರೆ ಮಾಡ್ಬೇಕಂದ್ರೆ ಏನು ಮಾಡೋದು ಈಗ? ತೆರಿನ ಓಡೋಲ್ತಲ್ಲ. ಮುದ್ದ ಮಗಳ ಸ್ವಾಮಿಗಳು ಹಿಂಗೆ ಬಂದು ಅಂದು ಹೋದ್ರ. ಮತ್ತು ಗೌಡ್ರ, ನನಗೆ ಯಾಕೆ ಇವರೆಲ್ಲ ಡವ್ ಮಾಡಕತ್ತಾರಂತ ಅನ್ಸಾಕತ್ರಿ ನನಗೆ. ಅವ್ರು ಹೌದಲ್ಲ ಮತ್ತೆ ನೋಡ್ರಿ, ಮತ್ತೆ ಕೇಳ್ಕೊರಿ. ಏ ಸಿದ್ದಪ್ಪ, ಅವ್ರ ಹೇಳಾರ ಅವ್ರ ಬುಡಬಡಿಕೆ ಸಿಗ ಇವ್ರು ಭದ್ರಪ್ಪ ನಾವ ನೋಡಿನ ಮೊದಲು ಅವನು. ಹಾಗೆಲ್ಲ ಸುಳ್ಳು ಹೇಳೋದಿಲ್ಲ ಅವ್ರು. ಅದಕ್ಕೇನಾರ ಒಂದು ಅರ್ಥ ಇರ್ತೈತೆ, ಅದಕ್ಕೆ ಹೇಳಿ ಹೋಗಿರ್ತಾರ ಅವ್ರು. ಹಂಗಾದ್ರೆ ನೀವು ಪಂಚಾಯತಿ ಸೇರಿಸ್ರಿ, ಕೇಳ್ರಿ, ಊರಿನ ಮಂದಿಗೆಲ್ಲ ಕೇಳ್ರಿ, ಬರೋ ತಿಂಗಳ ಜಾತ್ರೆ ಮಾಡ್ಬೇಕಂತ ಮಾಡೀವಿ, ಏನವ ನಿಮ್ಗೆ ಹಿಂಗೆ ಹಿಂಗೆ ಬುಡು ಬುಡಕೆ ಭದ್ರಪ್ಪ ಹೇಳೋಗ್ಯಾರ, ನಿಮ್ದು ಏನು ಅಭಿಪ್ರಾಯ ಅಂತ ಕೇಳ್ರಿ ಗೌಡ್ರ. ನೀವು ಈ ಊರಿನ ಗೌಡ್ರ ಇದ್ರೆ ಯಾಕೆ ಅನ್ಸುತ್ರಿ? ಹ್ಞೂ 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 ಹೌದಲ್ಲ, ತಡಿ, ಕರೆಕ್ಟ್ ಹೇಳಿ ಕೇಳಿ ಪಂಚಾಯತಿ ಸೇರಿಸ್ತೀನಿ, ಕೇಳೋಣ, ವಿಚಾರ ಮಾಡೋಣ. ಹ್ಞೂ ರೀ, ಮತ್ತೆ ಕೇಳ್ರಿ, ಮತ್ತೆ ನೀರು ನುಗ್ಗಿಂದ ಆಮ್ಯಾಗ ಪಂಚಾಯತಿ ಸೇರಿಸ್ತೀನಿ ಅಂದ್ರೆ ಪಂಚಾಯತಿ ಕಟ್ಟಿರ್ಬೇಕಲ್ರಿ, ಹೌದಿಲ್ರಿ? ಹಾಂ ಹಾಂ. ಏ ಇಲ್ಲ ಇಲ್ಲ ಇಲ್ಲ, ಮೊದಲ ಅದನ್ನು ಕೂಡಿಸಿ ಪಂಚಾಯತಿ ಕೂಡಿಸಿ ಸ್ವಾಮಿಗಳು ಹೇಳ್ದಂಗೆ ಇನ್ನೊಬ್ಬರು ಸ್ವಾಮಿಗಳ ಕಡೆ ಕೇಳಿ ಅದು ಪರಿಹಾರ ಮಾಡ್ಕೊಂಡು. ಮತ್ತು ಮೊದ್ಲ ಸಾಯಕತ್ತೀವಿ, ಬೆಳೆ ಗಿಳಿ ಬರೋಬ್ಬರಿ ಇಲ್ಲ ಅಂತ, ಮತ್ತು ಅದು ಅತಿವೃಷ್ಟಿ ಆಗಿ ಮತ್ತು ನೀರೆಲ್ಲ ಬಂದು ನಿಂತು ಎಲ್ಲ ಹಾಳಾಗಬಾರ್ದು, ಮತ್ತು ಊರಿಗೆ ಊರೇ ಹಾಳಾಗಬಾರ್ದು. ಅವ್ರು ಹೇಳ್ಯಾರ ಅಂದ್ಮ್ಯಾಗ ಒಂದು ಅರ್ಥ ಇರ್ತೈತಿ. ಬೇಡ, ಮಾಡೇ ಬಿಡೋಣ, ಅದಕ್ಕೆ ಪರಿಹಾರ ಮಾಡೇ ಬಿಡೋಣ. ಏನು ಆಯ್ತು ರೀ ಗೌಡ್ರ, ನೀವು ಹೆಂಗತ್ರ ಹಂಗ್ರಿ. ಜೈ ಹಿಂದ್, ಜೈ ಕರ್ನಾಟಕ ಬಾತೆ. ಹಾಂ ಸರಿ, ನಾ ಹೋಗ್ತೀನಿ. ನಿನ್ನ.